ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸಿಂಪಲ್ ಆಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ತುಂಬಾ ಇಷ್ಟ ಆಗೋ ಅಂತ ಮಿಕ್ಸ್ ವೆಜಿಟೇಬಲ್ ವಡೆನ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ಯಾವಾಗಲೂ ನಾವು ಕಡಲೆ ಹಿಟ್ಟಲ್ಲಿ ಮಾಡ್ತೀವಲ್ಲ, ಇವತ್ತು ನಾನು ಮೈದಾ ಹಿಟ್ಟನ್ನು ಉಪಯೋಗಿಸ್ಕೊಂಡು ತುಂಬಾ ಕ್ರಂಚಿಯಾಗಿ ತುಂಬ ಟೇಸ್ಟ್ ಕೊಡೋ ಅಂತ ಸ್ನ್ಯಾಕ್ಸ್ನ ಮಾಡಿಬಿಡೋಣ. ಹಾಗೆ ಇದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಹೂಕೋಸು ಅದನ್ನು ಈ ರೀತಿ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಆದಷ್ಟು ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಬಿಡಿ. ಹಾಗೆ ಕ್ಯಾಬೇಜು ಕ್ಯಾಬೇಜು ಅಷ್ಟೇ ನಾನು ಉದ್ದುದ್ದಕ್ಕೆ ಕಟ್ ಮಾಡಿದ್ದೇನೆ. ಕ್ಯಾರೆಟು ಒಂದು ಕ್ಯಾರೆಟು ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಶುಂಠಿ ಸಣ್ಣ ಸಣ್ಣದಾಗೆ ಕಟ್ ಮಾಡಿದ್ದೇನೆ. ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಆಲೂಗಡ್ಡೆನ ನೋಡಿ ಉದ್ದುದ್ದಕ್ಕೆ ಕಟ್ ಮಾಡಿ ನೀರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೇನೆ. ಯಾಕಂದರೆ ಹಾಗೆ ಇಟ್ಟರೆ ಕಪ್ಪಾಗ್ಬಿಡುತ್ತಂತ ಹೇಳಿ ಈ ರೀತಿ ನೀರಿನಲ್ಲಿ ಹಾಕಿದ್ದೀನಿ. ಈಗ ಒಂದು ಬೌಲಿಗೆ ಇದೆಲ್ಲ ಹಾಕೊಬಿಡೋಣ. ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಎಲ್ಲ ವೆಜಿಟೇಬಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬೇಕಿದ್ರೆ ನೀವು ಇನ್ನೂ ಬೇರೆ ಯಾವುದಾದ್ರು ಬೇ ತರಕಾರಿ ಬೇಕಿದ್ರೆ ಇದರಲ್ಲಿ ಮಿಕ್ಸ್ ಮಾಡ್ಕೊಬೋದು. ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡಿ. ಹಾಗೆ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗಾಗಲಿ ಅಥವಾ ಮಕ್ಳ ಲಂಚ್ ಬಾಕ್ಸ್ಗೆ ನೀವು ಮಾಡಿ ಕಳಿಸ್ಬೋದು. ಆಲೂಗಡ್ಡೆನೂ ಹಾಕ್ಕೊತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರು ಸ್ವಲ್ಪ ಉದುರಿಸ್ಕೊಳ್ಳಿ. ಮೆಣಸಿನ ಪುಡಿ ಮೆಣಸನ್ನ ಪುಡಿ ಮಾಡಿ ಹಾಕ್ಕೊಳ್ಳಿ, ಅಥವಾ ನಮಗೆ ರೆಡಿ ಇದು ಪೆಪ್ಪರ್ ಪೌಡರ್ ಸಿಕ್ಕಿದ್ರೆ ಅದನ್ನೇ ಹಾಕ್ಕೊಳ್ಳಿ. ಹಾಗೆ ಈಗ ಒಂದು ಸ್ವಲ್ಪ ಜೀರಿಗೆ ಪೌಡರ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಕಾಲು ಸ್ಪೂನ್ ಅಂತ ಹೇಳ್ಬೋದು ಅಷ್ಟೇ. ಹಾಗೆ ಈ ಕಪ್ಪಲ್ಲಿ ಮೈದಾನ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಇದರಲ್ಲಿ ಅರ್ಧ ಕಪ್ ಮೈದಾನ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಇನ್ನು ಬೇಕಿದ್ದರೆ ಹಾಕ್ಕೊಂಬಿಡೋಣ. ಸ್ವಲ್ಪ ಕಾರ್ನ್ಫ್ಲವರ್ನ ಹಾಕ್ಕೊತಿದ್ದೀನಿ. ಇದು ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ಒಂದು ಸ್ಪೂನ್ ಕಾರ್ನ್ಫ್ಲವರ್ ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ.
ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಇದು ಇನ್ನು ಉಳ್ ನಾನು ಉಳಿಸಿ ಎತ್ತಿಟ್ಕೊಂಡಿರುವಂಥ ಮೈದಾನು ಹಾಕ್ಕೊತಿದ್ದೀನಿ. ಹಿಟ್ಟು ರೆಡಿ ಇದೆ. ನೀವು ವಡೆಗೆ ಎತ್ಕೊಂಡುವಾಗ ಒಂದು ಸ್ವಲ್ಪ ಕೈನ ಒದ್ದೆ ಮಾಡಿ ಈ ರೀತಿ ಎತ್ತಿ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಎಣ್ಣೆಯಲ್ಲಿ ಬಿಟ್ಕೋಬೋದು. ಇದನ್ನು ಬೇಕಾದರೆ ನೀವು ಪಕೋಡ ರೀತಿಯೂ ಮಾಡ್ಕೋಬೋದು. ರಫ್ಲಿ ಈ ರೀತಿ ಮಾಡಿ ನೀವು ಎಣ್ಣೆನಲ್ಲಿ ಬಿಟ್ಟರೆ ಸೂಪವಾಗಿರುತ್ತೆ. ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ನೋಡ್ಬೋದು. ಈಗ ಎಣ್ಣೆ ಕಾದ್ಮೇಲೆ ನಾವು ಒಂದೊಂದಾಗಿ ವಡೆಗಳನ್ನ ಮಾಡ್ಕೊಂಬಿಡೋಣ. ನೋಡಿ, ಬ್ಯಾಟರ್ ಸೂಪವಾಗಿ ರೆಡಿ ಇದೆ. ಸ್ವಲ್ಪ ಸ್ವಲ್ಪನೇ ತರಕಾರಿ ಹಾಕಿರೋದು. ಇದೇನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದು ತನಕ ನಮಗೆ ವಡೆ ರೆಡಿ ಆಗುತ್ತೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೋಬೋದು. ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಈಗ ಒಂದೊಂದೇ ವಡೆಗಳನ್ನ ಹಾಕೊಂಬಿಡೋಣ. ಈಗ ಒಂದು ಕಡೆ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಕಡೆ ಟರ್ನ್ ಮಾಡ್ಕೊಂಬಿಡೋಣ. ಮಕ್ಕಳು ಲಂಚ್ ಬಾಕ್ಸಿಗೂ ನೀವು ಈ ರೀತಿ ಮಾಡಿ ಕೊಡ್ಬೋದು. ಎಲ್ಲ ರೀತಿ ವೆಜಿಟೇಬಲ್ಸ್ನ ಮಕ್ಕಳು ತಿಂದಂಗೆ ಆಗುತ್ತೆ.
ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಂಬಿಡ್ಬೋದು. ಸ್ನ್ಯಾಕ್ಸ್ ಟೈಮ್ಗಾಗಲಿ ಅಥವಾ ಏನಾದರೂ ನೀವು ಅನ್ನ ರಸ ಎಲ್ಲ ಮಾಡಿದಾಗ ಈ ರೀತಿ ಸೈಡ್ ಡಿಶ್ ಆಗಿ ಮಾಡ್ಕೋಬೋದು. ನಾನಿವತ್ತು ಹುರುಳಿಕಾಳು ರಸ ಮಾಡಿ ಅನ್ನ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸೈಡ್ ಡಿಶ್ ಆಗಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ವೆಜಿಟೇಬಲ್ ಮಿಕ್ಸ್ ವೆಜಿಟೇಬಲ್ ವಡೆನ ಮಾಡ್ತಾ ಇದ್ದೇನೆ. ಹಾಗೆ ಆ ರೆಸಿಪೀಸ್ನ ಆ ರೆಸಿಪಿನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಹುರುಳಿಕಾಳು ರಸನ ತುಂಬಾ ಈಸಿಯಾಗಿ ನೀವು ಬೇಗ ಮಾಡ್ಕೋಬೋದು. ಅದು ಮರೀದಿರ ನೋಡಿ ಆ ವಿಡಿಯೋ. ನಾನು ಚೆನ್ನಾಗೆ ಡೀಪ್ ಫ್ರೈ ಆಗಲಿ, ಚೆನ್ನಾಗೆ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ ನೋಡ್ಬೋದು. ಈರುಳ್ಳಿ ಹಾಗೆ ಆಲೂಗಡ್ಡೆ ಎಲ್ಲ ನಮಗೆ ಉದ್ದುದ್ದ ನಾವು ಕಟ್ ಮಾಡಿದ್ವಲ್ಲ, ನಮಗೆ ಈಗ ನಮಗೆ ಗೊತ್ತಾಗುತ್ತೆ ಅದು ಕಲರ್ಗೆ ಟರ್ನ್ ಆಗ್ತಾ ಇರೋದು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಎಣ್ಣೆಯಿಂದ ಹೊರಗಡೆ ತೆಗೆದುಬಿಡೋಣ. ನೋಡಿ, ಸಾಸ್ ಜೊತೆಯಲ್ಲಿ ತಿಂತಾ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ಅದಕ್ಕೆ ನೀವು ಬೇಕಿದ್ರೆ ಖಾರ ಚಟ್ನಿ ಆಗಲಿ ಅಥವಾ ಟೊಮೆಟೊ ಕೆಚಪ್ಪು ಅಥವಾ ಮಯೋನಸ್ಸು ಜೊತೆ ನೀವು ಇದನ್ನು ಸರ್ವ್ ಮಾಡ್ಕೋಬೋದು. ಅಥವಾ ಟೀ ಟೈಮ್ನಲ್ಲೂ ನೀವು ಮಾಡಿ ಸವಿಬೋದು. ನೋಡ್ಬೋದು, ಎಣ್ಣೆನಲ್ಲಿ ಹಾಕಿದಾಗ ನಿಮಗೆ ಒಂದು ಸ್ವಲ್ಪನೂ ಹಿಟ್ಟು ಸಪ್ರೇಟ್ ಆಗೋದಿಲ್ಲ. ಈಸಿಯಾಗೆ ನೋಡಿ ಈ ರೀತಿ ಮಾಡಿ ಹಾಕೋಬಿಡಿ. ತುಂಬಾ ನೀರು ಆಯಿತು ಅಂದಾಗ ನೀವು ಇದಕ್ಕೆ ಬೇಕಿದ್ರೆ ಒಂದು ಸ್ವಲ್ಪ ಕಾರ್ನ್ಫ್ಲವರು ಅಥವಾ ಮೈದಾನ ನೀವು ಇದನ್ನ ಇದಕ್ಕೆ ಆ್ಯಡ್ ಮಾಡ್ಬೋದು. ಒಂದು ಸ್ವಲ್ಪ ಈ ರೀತಿ ಉಂಡೆ ಹಿಡಿಯೋಕ್ಕಾಗ್ತಿಲ್ಲ, ತುಂಬ ಗಟ್ಟಿಯಾಗಿದೆ ಅಂದಾಗ ನೀರನ್ನ ಹಾಕ್ಕೊಂಡು ನೀವು ಇದನ್ನು ಸರಿ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡ್ರೆ ಆರಾಮ್ಸೆ ನಿಮಗೆ ಎಣ್ಣೆಯಲ್ಲಿ ಹಾಕೋರೋ ಅದಕ್ಕೆ ಬರುತ್ತೆ ಹಿಟ್ಟು.
ಫ್ಯಾಕ್ಟ್ರಿಗಳು ಅಂತ ಬಂದಾಗ ಫ್ಯಾಕ್ಟ್ರಿಗಳಲ್ಲಿ ಅವ್ರದ್ದೇ ಮೇನ್ ಕೊಡೋದಕ್ಕೆ ಅವ್ರದ್ದೇ ಫ್ಯಾಕ್ಟ್ರಿ ಮಾತ್ರ ಇರುತ್ತೆ. ಆದರೆ ಯಾವ ಅವ್ರು ಸಾಕಷ್ಟು ಸಾಕ್ತಾ ಇರ್ತಾರೆ. ನಮ್ಗೆ ಎರಡು ಮೂರು ಸಾವಿರ ಬಿಟ್ಟರೆ ಯಾರು ಕಾಣಿಸಿಲ್ಲ. ಆ ಚಿಕ್ಕ ವಯಸ್ಸು ಹಳ್ಳಿಗಳಲ್ಲಿ ವಿಚಾರಕ್ಕೆ ಮನೆಗೆ ಅಂತ ಬಂದರೆ ಇದರಲ್ಲಿ ಬೇರೆ ಆ, ಇದರಲ್ಲಿ ಆ ಒಂದು ಎಜುಕೇಶನ್ ಅವರೇ ಉಪಯೋಗಿಸ್ತಾರೆ, ಅವರೇ
ಈಗ ಮಿಕ್ಸ್ ವೆಜಿಟೇಬಲ್ ವಡೆಗಳು ರೆಡಿಯಾಗಿದೆ. ಮಯೋನಸ್ಸು ಹಾಗೆ ಕೆಚಪ್ಪು ರೆಡಿ ಇದೆ ನೋಡಿ. ತುಂಬಾ ರುಚಿಯಾಗಿದೆ. ತುಂಬ ಸಿಂಪಲ್ ಮೆಥಡಲ್ಲಿ ಮಿಕ್ಸ್ ವೆಜಿಟೇಬಲ್ ವಡೆಗಳನ್ನ ನೀವು ಮನೆಯಲ್ಲಿ ಮಾಡ್ಕೋಬೋದು. ಗರಿ ಗರಿಯಾಗಿದ್ದಾವೆ, ನೋಡೋಕೆ ಎಷ್ಟು ಕಲರ್ಫುಲ್ ಆಗಿದೆಯೋ ಅಷ್ಟೇ ಟೇಸ್ಟ್ ಆಗಿದೆ.
ಟೈಮ್ ಇಲ್ಲ ನನಗೆ.
ಗರಿ ಗರಿ ಆಗಿರುವಂಥ ಮಿಕ್ಸ್ ವೆಜಿಟೇಬಲ್ ವಡೆಗಳು ರೆಡಿ ಇದೆ. ಹಾಗೆ ಮಯೋನಸ್ಸು ಸಾಸ್ ಜೊತೆ ಟೇಸ್ಟ್ ಮಾಡಿಬಿಡೋಣ ಒಂದು ಸ್ವಲ್ಪ ಸ್ವಲ್ಪ ಮಯೋನಸ್ಸು ಹಾಗೆ ಸಾಸ್. ಗರಿ ಗರಿ ಆಗಿದೆ, ಸಖತ್ತಾಗಿದೆ. ನಾವು ಹಾಕಿರುವಂಥ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡ್ಬೋದು. ಚೆನ್ನಾಗಿ ರೋಸ್ಟು ಆಗಿದೆ ನೋಡಿ. ಬಿಟ್ರೆ ಪೂರ್ತಿ ತಿನ್ಬಿಡ್ಬೇಕು ಅನ್ಸುತ್ತಾ, ಅದು ಚೆನ್ನಾಗಿದೆ. ಏನಿಲ್ಲ ಅಂದ್ರೂ ಒಬ್ರು ಒಂದು ಐದು ತಿನ್ಬೋದು. ಮಾಡುವಾಗ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಈಸಿ ಮೆಥಡಲ್ಲಿ ಮಾಡ್ಕೊಂಬಿಡ್ಬೋದು ವಡೆಗಳನ್ನ ಅಂತ ಹೇಳ್ಬಿಟ್ಟು. ಸೊ ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವಿಡಿಯೋಸ್ನ ನೋಡ್ಕೋಬೋದು. Thank you.